ಓಕೆ ಯು ಯು ಸಿನಿಮಾ ಎಲ್ಲರಿಗೂ ನಮಸ್ಕಾರ ಉಪಾಧ್ಯಕ್ಷ ತುಂಬಾ ಸ್ಪೆಷಲ್ ಆಗಿ ಸ್ಪೆಷಲ್ ಆಗಿರೋ ಸಿನಿಮಾ ಯಾಕಂದ್ರೆ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಇಂದ ಇಡ್ಕೊಂಡು ಆರ್ಟಿಸ್ಟ್ ಇಂದ ಇಟ್ಕೊಂಡು ಎಲ್ಲರೂ ತುಂಬಾ ಶ್ರಮ ಹಾಕಿದ್ದಾರೆ ತುಂಬಾ ಕಷ್ಟ ಪಟ್ಟಿದ್ದಾರೆ ಸೊ ನಾವು ಶಿವಣ್ಣ ಅವ್ರನ್ನ ತುಂಬಾ ದೂರದಿಂದ ನೋಡ್ತಾ ಇದ್ವಿ ಸರ್ ಇವತ್ತು ಹತ್ರದಿಂದ ನೋಡ್ತಾ ಇದೀವಿ ಮಾತಾಡ್ತಿದೀನಿ ಅಂದ್ರೆ ನಂಗೆ ಕೈ ನಡಕ್ತಾ ಇದೆ ಥ್ಯಾಂಕ್ ಥ್ಯಾಂಕ್ ಯು ಯು ಸರ್ ಬಂದಿದ್ದಕ್ಕೆ ವೆರಿ ಗ್ರೇಟ್ಫುಲ್ ಸೊ ಸಿನ್ಮಾ ಬಗ್ಗೆ ಹೇಳ್ಬೇಕಂದ್ರೆ ಚಿಕಣ್ಣ ಸರ್ ಗೆ ತುಂಬಾ ಸ್ಪೆಷಲ್ ಆಗಿರೋ ಸಿನ್ಮಾ ಇಷ್ಟ ದಿನ ಒಂದ್ ಜರ್ನಿ ಅಂದ್ರೆ ಇದು ಇನ್ನೊಂದ್ ಜರ್ನಿ ಆ ಎಲ್ಲರೂ ಜನವರಿ ಇಪ್ಪತ್ತಾರಕ್ಕೆ ಸಿನ್ಮಾ ದಯವಿಟ್ಟು ನೋಡಿ ಯಾಕಂದ್ರೆ ನಿಮ್ ಲೈಫ್ ಅಲ್ಲಿ ಎಷ್ಟೇ ಸ್ಟ್ರೆಸ್ ಇರ್ಬೋದು ಕಷ್ಟ ಇರ್ಬೋದು ನಮ್ ಸಿನಿಮಾ ನೋಡಿದ ತಕ್ಷಣ ಒಂದ್ ಎರಡು ದಿನ ಆರಾಮಾಗಿ ಮರ್ತ ಹೋಗ್ತೀರಾ ಮೊದಲನೇ ಸಿನಿಮಾ ಆಗಿರೋದ್ರಿಂದ ಪ್ರೊಡ್ಯೂಸರ್ ಆಗಿರ್ಬೋದು ಆಗಿರ್ಬೋದು ಆಕ್ಟಿಂಗ್ ನ ತೋರಿಸೋದಕ್ಕೆ ರವಿಶಂಕರ್ ಸರ್ ಥ್ಯಾಂಕ್ ಯು ಬಂದಿದ್ದಕ್ಕೆ ಹಾಗೆ ಮೇಜರ್ ಆಗಿ ನಾನು ಏನ್ ಸ್ಟ್ರೆಸ್ ಮಾಡಿ ಹೇಳಬೇಕು ಅಂದ್ರೆ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಸೊ ಸೋಮು ಸರ್ ಇರ್ಬೋದು ಹಾಗೆ ಬ್ರಹ್ಮ ಇರ್ಬೋದು ಚಿರಾಗ್ ಇರ್ಬೋದು ಸೊ ಚಿರ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸೊ ಎಲ್ಲರಿಗೂ ನಿಮ್ಮ ಎಫರ್ಟ್ಸ್ ಜಾಸ್ತಿ ಇರುತ್ತೆ ನಮ್ಗಿಂತ ಬಿಕಾಸ್ ನಿಮ್ಮ ಎಫರ್ಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಧರ್ಮಣ್ಣ ಸರ್ ಥ್ಯಾಂಕ್ ಯು ಹಾಗೆ ನಮ್ಮ ಸಿನಿಮಾದಲ್ಲಿ ಚಿಕ್ಕಣ್ಣ ಸರ್ ಇಷ್ಟು ಚೆನ್ನಾಗಿ ಡಾನ್ಸ್ ಮಾಡಿದಕ್ಕೆ ಕಾರಣ ಅಂದ್ರೆ ಕೋರಿಯೋಗ್ರಾಫರು ದರ್ಶಿನಿ ಅವರು ಸೊ ಅವರು ಬಂದಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಜನವರಿ ಇಪ್ಪತ್ತಾರಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಮಲಾಯ್ಕ ಅವ್ರೆ ನಿಮ್ ಹೆಸರು ಕೇಳ್ತಿದ್ದಂಗೆ ಏನಪ್ಪ ಅನ್ನೋ ನಮಸ್ಕಾರ ಅಂತ ಗೊತ್ತಾಯ್ತು ಓ ನಮ್ ಕನ್ನಡದ ತೊಡುಗೆ ಅಂತ ಖುಷಿ ಆಗುವಂತ ನನ್ ಸ್ಪಷ್ಟ ಕನ್ನಡ ಬರುತ್ತೆ ವೆರಿ ಗುಡ್ ಖುಷಿ ಆಯ್ತು ನಮ್ಗೆ ಸಿಕ್ಕಾಪಟ್ಟೆ ಕೇಳ್ಬೇಡಿ ಸೊ ಈಗ ನಮ್ಮ ದರ್ಶಿನಿ ಅವರನ್ನ ವೇದಿಕೆ ಮೇಲೆ ಬರ್ಬಾಡ್ಕೊಳ್ಳೋಣ ಚಿರಾಗ್ ಚಿರಾಗ್ ಅವರೇ ಬರ್ಬೇಕಂತ ಇವ್ರಿಗೆ ಬಗ್ಗೆ ಕೊಡಕ್ಕೆ ಇದು ಏನು ಗೊತ್ತಿಲ್ಲ ಸೀಕ್ರೆಟ್ ನನ್ಗೆ ಚಿರಾಗೆ ಇವರಿಗೆ ಬಗ್ಗೆ ಕೊಡ್ಬೇಕಂತ ಏನ್ ಸರ್ ಇದು ಬಿಹೈಂಡ್ ದ ಸ್ಕ್ರೀನ್ ಓಕೆ ಬನ್ನಿ ಚಿರಾಗ್ ಅಷ್ಟ ಆಸೆ ಪಡ್ತಾ ಇದಾರೆ ಹುಡುಗರೆಲ್ಲ ಇಲ್ಲಿ ಬನ್ನಿ ಇವಾಗ ನನ್ ಇಲ್ಲ ಫ್ರೆಂಡ್ ಬಗ್ಗೆ ಸರ್ ನೀವ್ ಹೇಳೋದು ಚಿರಾಗ್ ಅರ್ಥ ಮಾಡ್ತಾರೆ ಚಿರಾಗ್ ಅವರು ನಮ್ಮ ನಾಯಕಿಗೆ ಹೂಗುಚ್ಚವನ್ನ ನೀಡೋದಿಕ್ಕೆ ಬರ್ಬೇಕಾಗಿ ವಿನಂತಿ ಕಾಲೇಜ್ ಓಕೆ ದರ್ಶಿನಿ ಅವರೇ ಬಂದ್ಬಿಟ್ರು ಬನ್ನಿ ದರ್ಶಿನಿ ಚಿರಾಗ್ ಎಸ್ಕೇಪ್ ಹಂಗೆ ಬಟ್ ವಿ ವಿಲ್ ಕೋಟ್ ಲೀಟ್ರ್ ಥ್ಯಾಂಕ್ ಯು Thank you, Mulaika. Thank you so much.